ರಾಯಣ್ಣ ಹೊಡೆದ ರೋಷದ ಗುಡ್ಗ. ನಾಡ ಮೇಲೆ ನಾ ಅಂದವರ ನಾಶ ಮಾಡಿ ನಡ ಮುರಿದು ಹುಟ್ಟಿಸದನೋ ಬಡ ಪ್ರೀತಿ. ಬಂಡ ಬ್ರಿಟಿಷರ ರುಂಡವನ್ನು ಚೆಂಡಾಡಿ ಸಿಂಹ ಸ್ವಪ್ನವಾಗಿ ಕಾಡಿದ ಬಹಾದೂರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕರುನಾಡ ಕಿತ್ತೂರ ಮುಗುಲೆತ್ತರಿಕೆ ಬೆಳೆಸಿದ ಸೂರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಹುಲಿ ಗರ್ಜಿಸಿದರೆ ಪ್ರಾಣಿ ಹೆದರುತ್ತೆ, ರಾಯಣ್ಣ ಗರ್ಜಿಸಿದರೆ ವೈರಿ ಎದೆ ಹೆದರುತ್ತೆ. ಒಲಿದು ಬಂದರೆ ತುಳಸುವೆ ಹಾಲು ಮತ ಧರ್ಮ, ಕುರುಬರ ಕೆನ್ನಿಕ್ಕಿ ಕಾಡಿದವರ ಪಾಲಿಗೆ ಯಮಧರ್ಮ. ಕುರುಬರು ಸ್ಥಾನ ಇದ್ದರೆ ಕುರಿ, ಸಿಡಿದು ನಿಂತರೆ ಸಿಂಹದ ಮರಿ. ಮ್ಯಾಗಿನ ಮುರಿದು ಹೆಗಲ್ನಾಗ ಬಿದ್ರು ಬಗಲೆತ್ತು ಕುಲಾದ್ರಿ ಕುರುಬರ್ದು. ಕುರುಬರು ಕೆಚ್ಚದೆ ಹಾಲು ಮತದ ಹುಲಿಗಳು. ಕುರಿ ತಿನ್ನೋದು ಕಸ ಆದ್ರೆ ಕೊಡೋದು ಮಾತ್ರ ಶುದ್ಧವಾದ ಹಾಲು ಮತ ಒಂದೇ ಹಾಲನ್ನೇ. ಕುರಿ ಹಾಲಿಗೆ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಕುರುಬರ ಹುಡುಗರದೇ ಹವಾ.